Hi friends, welcome to unboxing Kannada. ನಾನು ಡೆಲ್ಲಿಗೆ ಹೋಗುವಂಥ ಒಂದು ವಿಡಿಯೋ ಹಾಕಿದ್ದೆ. ಡೆಲ್ಲಿಗೆ ಹೋದ್ಮೇಲೆ ನಾವಲ್ಲಿ ರೂಮ್ ಮಾಡಿರೋದಾಗಿರ್ಬೋದು, ಮತ್ತು ಹೋಗಿ ಕಾರಿನ ವಿಚಾರದಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಇವತ್ತು ನಾವು ಕಾರು ತಗೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಅಲ್ಲಿ ಬೇರೆ ಕಾರಲ್ಲಿ ಇರುವಂತಹ ಒಂದು ಶೋರೂಮಿಂದ ಒಂದು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಕಾರ್ ಡೀಲರ್ ಅವರು ಒಬ್ಬರದ್ದು ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಕಾರ್ ಆಕ್ಸೆಸರೀಸ್ ಬಗ್ಗೆ ಕೂಡ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾವು ಡೆಲ್ಲಿಯಿಂದ ವಯ ರೋಡಲ್ಲಿ ನಾವು ಹೇಗೆ ಹೋಗ್ತೀವಿ, ಯಾವ ರೂಟಿಂದಾಗಿ ಹೋಗುವಂಥದ್ದು, ನಾವು ನಮ್ಮ ಗಾಡಿಯನ್ನು ನಿಮಗೆ ತೋರಿಸುವಂಥದ್ದಾಗಿರ್ಬೋದು, ಈ ರೀತಿಯ ಕೆಲವೊಂದು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಾವು ಮೂವರಿದ್ದೇವೆ. ನಾವು ಮೂವರು ಡೆಲ್ಲಿಗೆ ಹೋದವರು, ನನ್ನ ಕಸಿನ್ಸ್ ಇಬ್ಬರು ಕೂಡ. ಹಾಗೆ ನಾವು ಡೆಲ್ಲಿಯಿಂದ ನಿನ್ನೆ ರಾತ್ರಿ 9 ಗಂಟೆಗೆ, 9, 9:30 ಹೊತ್ತಿಗೆ ಹೊರಟಿದ್ದೀವಿ ಆಯಿತಾ ಊರಿಗೆ. ಇವತ್ತು 1000 ಕಿಲೋಮೀಟರ್ ರನ್ ಮಾಡಿ ಆಯ್ತು. ಇವಾಗ ನಾನು ಸಾಧಾರಣ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದ್ದೇವೆ ಇವಾಗ. ಯಾಕಂದರೆ ನಾವು ಅಲ್ಲಿಂದ ಇವಾಗ ನಮಗೆ ಒಂದು ಪ್ಲಸ್ ಏನಂತ ಹೇಳಿದ್ರೆ, ಡೆಲ್ಲಿಯಿಂದ ಊರಿಗೆ ಬರೋವರಿಗೆ ನಮಗೊಂದು ಹೊಸ ರೋಡ್ ಓಪನ್ ಆಗಿದೆ. ಡೆಲ್ಲಿಯಿಂದ ವಡೋದರ ಆಗಿ ಬಾಂಬೆಗೆ, ಅಂದರೆ ಮುಂಬೈಗೆ ಒಂದು ಎಕ್ಸ್ಪ್ರೆಸ್ ಹೈವೇ ಅಂತ ಹೇಳುವಂಥ ಒಂದು ಎಕ್ಸ್ಪ್ರೆಸ್ ವೇ ಓಪನ್ ಆಗಿದೆ. ಅದರಲ್ಲಿ ಅಂತೂ ಹತ್ತಿದ್ರೆ ನಿಮಗೆ ಅದರ ಒಂದು ಫೀಲೇ ಬೇರೆ ಆಯಿತು. ಸುಮಾರು 500 ಕಿಲೋಮೀಟರ್ ಅಷ್ಟು ಆ ಒಂದು ರೂಟಲ್ಲಿ ನಿಮಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಟೋಲ್ ಇದೆ, ಟೋಲ್ ಕೊಟ್ಟರು ಪರವಾಗಿಲ್ಲ, ಸಖತ್ತಿದೆ ರೂಟು. ನಿಮಗೆ ಸ್ವಲ್ಪ ಟಯರ್ಡ್ ಆಗೋದಿಲ್ಲ, ಗಾಡಿ ಟ್ರಾಫಿಕ್ ಇಲ್ಲ, ಏನೂ ಕಿರಿಕಿರಿನೇ ಇಲ್ಲ. ಅದೆಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಬೇಗ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ನಮಗೆ ಕಂಟಿನ್ಯೂ ಆಗಿ ಆ ಒಂದು ರೋಡ್ ಸಿಗೋದಿಲ್ಲ. ನಮಗೆ ಫಸ್ಟ್ ಇದೊಂದು 291 ಕಿಲೋಮೀಟ್ರು, ಮತ್ತೊಂದು 80 ಕಿಲೋಮೀಟ್ರ್ ಸಮಥಿಂಗ್, ಮತ್ತೆ ಇನ್ನೊಂದು 160 ಕಿಲೋಮೀಟರ್, ಆ ರೀತಿಯನ್ನು ಸಿಗುವಂಥದ್ದು. ಒಟ್ಟು ಸುಮಾರು ಒಂದು 500 ಕಿಲೋಮೀಟರ್ ಅಷ್ಟು ನಮಗೆ ಆ ಒಂದು ರೂಟಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾನು ಇವತ್ತು ಆ ಒಂದು ರೂಟಿಂದಾಗಿ ಬಂದು ಇವಾಗ ಮಹಾರಾಷ್ಟ್ರದಲ್ಲಿ ಸೋಲಾಪುರ ರೂಟಲ್ಲಿ ಹೋಗ್ತಾ ಇರುವಂಥದ್ದು. ನಾನು ಹಾಗೆ ನಿಮಗೆ ಒಂದು ಕಾರಿನ ಬಗ್ಗೆ, ಕಾರನ್ನು ಕೂಡ ನಿಮಗೆ ತೋರಿಸೋಣ ಅಂತ ಹೇಳುವಂಥ ವಿಷಯದಲ್ಲಿ ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇನ್ನು ರಾತ್ರಿ ಆದರೆ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕಾಗಿ. ಜೊತೆಗೆ ಇನ್ನು ಕಾರಲ್ಲಿರುವಂತಹ ವಿಶೇಷತೆಗಳ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬಟ್ ಇವತ್ತು ನಮ್ಮ ಕಾರನ್ನು ನಾವು ಯಾವ ರೀತಿ ಪರ್ಚೇಸ್ ಮಾಡಿರುವಂಥದ್ದು ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ. ನೋಡಿ, ನಾವು ಗಾಡಿ ಹ್ಯಾಂಡ್ ಓವರ್ ತಗೋತಾ ಇದ್ದೀವಿ ಇಲ್ಲಿ. ಗಾಡಿ ತಗೊಂಡ್ವಿ, ಇವತ್ತು ಹ್ಯಾಂಡ್ ಓವರ್ ತಗೊಂಡು ಊರಿಗೆ ಹೊರಡ್ತಾ ಇದ್ದೀವಿ. 2010-11 ಮಾಡಲ್ ಆಯ್ತು ಇದು. ETS hand over ತಗೊಂಡ್ವಿ, ನಿಮಗೆ ಹ್ಯಾಂಡ್ ಓವರ್ ಕೊಟ್ಟರು ಇಲ್ಲಿ. ಅಂದರೆ ಇದು ಏಜೆನ್ಸಿ ಅಂದರೆ ನಿಮಗೆ ಶಾಪಿಂಗ್ ತಗೊಂಡಿರುವಂಥದ್ದಲ್ಲ, ಅಂದರೆ ಆಫೀಸಿಂದ ತಗೊಂಡಿರುವಂಥದ್ದಲ್ಲ, ಇದು ನಮ್ಮ ಫ್ರೆಂಡ್ ಥ್ರೂ ಬಂದು ಹಾಗೆ ತಗೊಂಡಿರುವಂಥದ್ದು. ಹಾಗೆ ನೋಡಿ, ಇದು ನಾವು ತಗೊಂಡಿರುವಂತಹ ಕಾರ್ ಇದು ಟೊಯೋಟಾ ETS 2011 model ಇದು, 2011, 1,60,000 ರೂಪಾಯಿ ಕೊಟ್ಟಿರುವಂಥದ್ದು. ಗಾಡಿ ಅಂತೂ ಸಖತ್ತಾಗಿದೆ. ಯಾಕಂದರೆ ಗಾಡಿಯ ಬಗ್ಗೆ ನಾವು ಈಗ 1000 ಕಿಲೋಮೀಟರ್ ರನ್ ಮಾಡಿ ಬಂದಾಯಿತು. ರನ್ ಮಾಡಿದ್ರು ನಮಗೆ ಏನೋ ಕಂಪ್ಲೇಂಟ್ ಏನು ಸಿಕ್ಕಿಲ್ಲ, ಗಾಡಿ ಚೆನ್ನಾಗೇ ಇದೆ. ಪಂಚರ್ ಒಂದಾಯಿತು, ಅದನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಗಾಡಿ ಪಂಚರ್ ಆಗೇ ಆಗುತ್ತೆ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಇದು VX model, top end model. ಆದ ಕಾರಣ ನಮಗೆ ಈ ಒಂದು ಮ್ಯಾಗ್ ಎಲ್ಲ ಬರುತ್ತೆ ಇದರಲ್ಲಿ. ಮತ್ತು ಇದರಲ್ಲಿ ಇದು ಮಾಡಿದ್ದಾರೆ ನೋಡಿ, ಸೈಡ್ ಸ್ಕರ್ಟಿಂಗ್ ಎಲ್ಲ ಮಾಡಿದ್ದಾರೆ. ಬ್ಲ್ಯಾಕ್ ಕಲರ್ ಅಂತ ಹೇಳುವಾಗ ಸ್ವಲ್ಪ ಒಂದು ಮನಸ್ಸು ಅಸಮಾಧಾನ ಇತ್ತು, ಆದರೆ ಎಲ್ಲ ಮಾಡಿಫೈ ಆದ ಕಾರಣ ನಮಗೆ ಏನೋ ಇಷ್ಟ ಆಗೋಯ್ತು ಗಾಡಿ ನೋಡ್ಬಿಟ್ಟು. ಹೆಚ್ಚೇನೋ ಯೂಸ್ ಆಗಿಲ್ಲ, ಅಂದರೆ ರನ್ ಆಗಿದೆ ಆಯ್ತಾ. ಕೆಲವೊಬ್ರು ಹೇಳ್ತಾರೆ 80,000 70,000 ಅಂತ ಹೇಳಿ, ಬಟ್ ಇದು 1,13,000 ಕಿಲೋಮೀಟರ್ ರನ್ ಆಗಿರುವಂತಹ ಗಾಡಿ ಇದು. ಪರವಾಗಿಲ್ಲ, ನಮಗಂತೂ ತುಂಬ ಇಷ್ಟ ಆಗೋಯ್ತು ಗಾಡಿಯ ಬಗ್ಗೆ ಹೇಳ್ಬೇಕಂದ್ರೆ. ಗಾಡಿಯಲ್ಲಿ ನಮಗೆ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ನಮಗೆ ಈ ಒಂದು ಗಾಡೀಲಿ ನಾವು ಆ್ಯಂಡ್ರಾಯ್ಡ್ ಮಾತ್ರ ಇರಲಿಲ್ಲ. ಆ್ಯಂಡ್ರಾಯ್ಡ್ನ ನಾವು ಎಕ್ಸ್ಟ್ರಾ ಹಾಕಿರುವಂಥದ್ದು ಆಯ್ತಾ. ನಮಗೆ ಆ್ಯಂಡ್ರಾಯ್ಡ್ ಎಕ್ಸ್ಟ್ರಾ ಹಾಕಿಸ್ಬೇಕಾಗಿ ಬಂತು. ಇದು ನೋಡಿ ಆ್ಯಂಡ್ರಾಯ್ಡ್ ನಾವು ನಿನ್ನೆ ಇಲ್ಲಿ ಕರೋಲ್ ಬಾಗ್ ಮಾರ್ಕೆಟಲ್ಲಿ ಹಾಕ್ಸಿರುವಂಥ ಆ್ಯಂಡ್ರಾಯ್ಡ್ ಇದು. ಇಲ್ಲಿ ಇನ್ನು ಅದರಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಇದರಲ್ಲಿ ಬರುತ್ತೆ. ಇದು ಈ ಒಂದು VX ಮಾಡಲಲ್ಲಿ ಎಲ್ಲ ಬರುತ್ತೆ. ಇದು ನೋಡಿ ಆ್ಯಂಡ್ರಾಯ್ಡ್ ಹಾಕ್ಸಿರುವಂಥ ಆ್ಯಂಡ್ರಾಯ್ಡ್ ಮತ್ತು ರಿವರ್ಸ್ ಕ್ಯಾಮ್ರಾ ಕೂಡ ನಾವು ಇದರಲ್ಲಿ ಹಾಕ್ಸಿದ್ದೇವೆ. ಅಂದರೆ ಪೆಟ್ರೋಲ್ ಗಾಡಿ ಇದು, VX ಆದ್ರೂ ಪೆಟ್ರೋಲ್ ಗಾಡಿ ಇದು. ಟೊಯೋಟಾ Etios 2011 petrol ಗಾಡಿ. ಗಾಡಿ ಅಂತೂ ಚೆನ್ನಾಗಿದೆ. CNG fit ಮಾಡಿದ್ದಾರೆ, CNG fitting ಆಗಿರುವಂತಹ ಗಾಡಿ. ಗಾಡಿ ಅಂತೂ ಚೆನ್ನಾಗಿದೆ. ಗಾಡಿಯ ಬಗ್ಗೆ ಏನೂ ಇದೇ ಇಲ್ಲ. ಯಾಕಂದರೆ 1,000 ಕಿಲೋಮೀಟರ್ ಓಡಿಸುವಾಗ ನಮಗೆ ಗಾಡಿ ಹಣೆ ಬರ ಏನಿದ್ರು ಗೊತ್ತಾಗುತ್ತೆ, ಕಷ್ಟ ಇದೆಯಾ ಹೋಗೋದು ಬರೋದು ಅಂತ ಹೇಳುವಂಥದ್ದು. ಯಾಕಂದರೆ ಏನಾದರೂ ಕೈ ಕೊಡ್ತದ, ಆ ರೀತಿಯ ಭಾವನೆಗಳು ಎಲ್ರಿಗೂ ಇದ್ದೇ ಇರುತ್ತೆ, ಭಯ ಇರುತ್ತೆ, ಏನಾದರೂ ಸಮಸ್ಯೆಗಳು ಬರ್ಬೋದಾ ಹಾಗೆ ಹೀಗೆ ಅಂತ ಹೇಳುವಂಥದ್ದು. ಬಟ್ ಏನೂ ಸಮಸ್ಯೆಗಳು ನಮಗೇನು ಗೊತ್ತಾಗಿಲ್ಲ. ಚೆನ್ನಾಗಿ ಡ್ರೈವ್ ಮಾಡಲಿಕ್ಕೆ ಸಾಧ್ಯ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಇದಂದ್ರೆ ನೋಡಿ, ಇದರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹೇಳುವಂಥ ಒಂದು ಇದು ಬ್ಯಾಡ್ಜಿಂಗ್ ಇದೆ. ಯಾಕಂದರೆ ಇವರು ಅಲ್ಲಿ ಅಫಿಷಿಯಲ್ ಆಗಿ ಇದು ಕೆಲವು ಇವಾಗ ನಮ್ಮ ಕರ್ನಾಟಕ ಭವನ ಹೇಗಿರುತ್ತೆ ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಿಗೆ ಸಂಬಂಧಿಸಿದ ಕೆಲವೊಂದು ಭವನಗಳಿವೆ. ಇದು ಜಮ್ಮು ಕಾಶ್ಮೀರ ಹೌಸ್ನ ಅಲ್ಲಿ ಅಫಿಷಿಯಲ್ ಆಗಿ ಯೂಸ್ ಮಾಡ್ತಿದ್ದಂತಹ ಕಾರ್ ಇದು. ಈ ರೀತಿ ಹಲವು ಕಾರುಗಳಿವೆ ಐತೆ ಅಲ್ಲಿ. ಹಲವು ಅಂದರೆ ಬೇರೆ ಬೇರೆಯವರು ಖಾಸಗಿಯಾಗಿ ಅಲ್ಲಿ ತೆಗೆದು ಇವರ ಈ ಒಂದು ಇದರಲ್ಲೇ ಯೂಸ್ ಮಾಡ್ತಾ ಇರ್ತಾರೆ. ಅಂದರೆ ಖಾಸಗಿಯವರು ತೆಗೆಯುವಂಥದ್ದು, ತೆಗೆದು ಅದನ್ನು ಕಾಂಟ್ರಾಕ್ಟ್ ಬೇಸಲ್ಲಿ ಕೊಡೋದು ಅಂತ ಅನಿಸುತ್ತೆ. ಈ ರೀತಿಯ ಕಾರುಗಳು ಅಂತೂ ನಮಗಂತೂ ಖುಷಿಯಾಗಿದೆ. 1.60 ಆಯಿತು ಅಲ್ಲಿಂದ. ಅಲ್ಲಿ 1.60 ಕೊಟ್ಟರು ಸುಮಾರು 3,500 ರೂಪಾಯಿ ಇದಕ್ಕೆ NOCಗೆ ಕೊಟ್ಟಿದ್ದೀವಿ. 3,500 NOC ಕೊಟ್ಟ ಮೇಲೆ ನಮಗೆ ಇನ್ನು ಉಳಿದಿರುವಂಥ ಖರ್ಚು ಅಂತ ಹೇಳಿದರೆ ನಮಗೆ ಒಂದು 5,000 ರೂಪಾಯಿ ಕಮಿಷನ್ ಕೊಡಬೇಕಾಗಿ ಬಂತು. ಏನೋ ಏಜೆನ್ಸಿ ಇದ್ದಾರೆ, ಏಜೆನ್ಸಿ ಅವ್ರದ್ದು ಒಂದು 5,000 ರೂಪಾಯಿ ಕಮಿಷನ್ ಕೊಡಬೇಕಾಗಿ ಬಂತು. ನಮಗೆ ಒಂದು ಈ ಹೆಡ್ಲೈಟ್ ಬಲ್ಬ್ ಎಲ್ಲ ಚೇಂಜ್ ಮಾಡಿದ್ವಿ ಆಯಿತಾ. ನಾವು LED bright ಇರುವಂತಹ LED bulb ಹಾಕ್ಸಿದ್ವಿ. ಅದಂತೂ ತುಂಬ ಖುಷಿ ಇದೆ. ಯಾಕಂದರೆ ನೈಟ್ ಜರ್ನಿ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಸಹಕಾರಿ ಆಯಿತು. ಆ ರೋಡ್ ಅಂತೂ ಸಖತ್ತಾಗಿತ್ತು. ರೋಡ್ನ ಬಗ್ಗೆ ಅಂತೂ ಹೇಳಿ ಪ್ರಯೋಜನ ಇಲ್ಲ, ಯಾಕಂದ್ರೆ ಅಷ್ಟೊಂದು ಸೂಪರ್ ಆಗಿದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ರಾಷ್ಟ್ರೀಯ ಹೆದ್ದಾರಿಯನ್ನಂತೂ ತುಂಬ ಅಂದರೆ ತುಂಬ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಂದರೆ ನಾರ್ತಿಂದ ನಮಗೆ ನಮ್ಮ ಸೌತ್ವರೆಗೂ ಆಲ್ಮೋಸ್ಟ್ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳ ಕೆಲಸ ಆಗ್ತಾ ಇದೆ. ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಅಂತೂ ರಾಷ್ಟ್ರೀಯ ಹೆದ್ದಾರಿ ತುಂಬ ಅಂದರೆ ಅದನ್ನು ಹೇಗೆ ವಿವರಿಸೋದು ಅಂತಲೇ ಗೊತ್ತಾಗೋದಿಲ್ಲ, ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಆಗಿದೆ. ಟೋಲ್ ಇದೆ, ಟೋಲ್ ಕೊಟ್ಟರೂ ಪರವಾಗಿಲ್ಲ, ಯಾಕಂದರೆ ನಮ್ಮ ಟೈಮಿಂಗ್ಸ್ ಅಷ್ಟೇ ಸೇವ್ ಆಗುತ್ತೆ. ಜೊತೆಗೆ ನಮಗೆ ಅದರಲ್ಲಿ ಎಕ್ಸ್ಟ್ರಾ ಬೆನಿಫಿಟ್ಸ್ ಕೂಡ ಆಗುತ್ತೆ. ನಾವು ಟೈಮ್ ಸೇವ್ ಆಗೋದು ಮಾತ್ರ ಅಲ್ಲ, ಎಕ್ಸ್ಟ್ರಾ ಬೆನಿಫಿಟ್ಸ್ ಕೂಡ ಆಗುತ್ತೆ. ಅದೆಲ್ಲ ನೋಡಬೇಕಾದ್ರೆ ನಮಗೆ ಅದು ಪ್ಲಸ್ ಅಂತಲೇ ಹೇಳ್ಬೋದು. ಹಾಗೆ ಖುಷಿಯಾಗೋಯ್ತು. ನಾನು ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಕಾರನ್ನು ತೋರಿಸೋಣ ಅಂತೇಳಿ ವಿಡಿಯೋ ಮಾಡಿರುವಂಥದ್ದು. ಈ ಕಾರಿನಲ್ಲಿ ನಾವು ಏನೆಲ್ಲ ಸ್ಪೆಷಲ್ ಆಗಿ ಇದಕ್ಕೆ ಫಿಕ್ಸ್ ಮಾಡಿದ್ದೀವಿ, ಈ ಕಾರಲ್ಲಿ ನಮಗೆ ಏನೆಲ್ಲ ಲಾಭ ಆಗಿದೆ, ಎಲ್ಲ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ನಾವು ಬಂದಿರುವಂಥದ್ದು ಈ ಸೋಲಾಪುರ ರೂಟಲ್ಲಿ. ಇನ್ನು ಸೋಲಾಪುರದಿಂದ ನಮಗೆ ಅರಸೀಕೆರೆ ಮಾರ್ಗವಾಗಿ ನಮಗೆ ಊರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿ ಹಾಸನಕ್ಕೆ ತಲುಪುವಂಥದ್ದು. ಇಲ್ಲಾಂದ್ರೆ ನಾನೆಲ್ಲಾದ್ರೂ ಮಂಗಳೂರು ಅಂತ ಇಲ್ಲಿ ಮ್ಯಾಪ್ಸ್ ಹಾಕಿರ್ತಿದ್ರೆ ನಮಗೆ ಮಂಗಳೂರಿಗೆ ತಲುಪ್ತಿತ್ತು. ಬಟ್ ನಾನು ಹಾಕಿರುವಂಥದ್ದು ನಮ್ಮ ಊರಿಗೆ, ಕಡಬ ಅಂತ ಹೇಳುವಂಥ ನಮ್ಮ ಊರು ಇದ್ದು ನಾನು ಇದರಲ್ಲೇ ಮ್ಯಾಪ್ ಹಾಕಿರುವಂಥದ್ದು. ಹಾಗೆ ನನಗೆ ಮಂಗಳೂರು ಹೋಗದೆ ಡೈರೆಕ್ಟಾಗಿ ನಮಗೆ ಹಾಸನ, ಅರಸೀಕೆರೆ ಮಾರ್ಗವಾಗಿ ಹಾಸನಕ್ಕೆ ಹೋಗುವಂಥ ಒಂದು ರೂಟ್ ನಮಗೆ ನೇರವಾಗಿ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಾವು ಗೋವಾಗಿ ಆ ರೂಟಿಂದಾಗಿ ನಮಗೆ ಹೋಗಬೇಕಾಗಿ ಬರ್ತದೆ. ಇದು ನಮಗೆ ಆ ಲೆಕ್ಕದಲ್ಲಿ ನೋಡ್ಬೇಕಂದ್ರೆ ಇದು ಲಾಭ ಅಂತ ಅನಿಸ್ಬೋದು. ಹಾಗೆ ಹೆಚ್ಚು ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಮಗೆ ವರ್ತ್ ಅಂತಲೇ ಹೇಳ್ಬೋದು. ನೀವು ಕೂಡ ಏನಾದರೂ ಗಾಡಿ ತಗೊಳ್ಳೋರಿಗೆ ನಾನು ಕೆಲವೊಂದು ಕಿವಿಮಾತುಗಳನ್ನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾವುದೇ ಕಾರಣಕ್ಕೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಬರುವಾಗ ಲೈನಲ್ಲಿ ಸ್ವಲ್ಪ ಕಿರಿಕ್ ಮಾಡಿದರು, ಮಧ್ಯಪ್ರದೇಶದಲ್ಲಂತೂ ಪೊಲೀಸ್ನವರು ಸ್ವಲ್ಪ ಕಿರಿಕ್ ಮಾಡಿದರು. ಆ ವಿಚಾರವನ್ನು ಇನ್ನೊಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಯಾಕೆ ಪೊಲೀಸ್ನವರು ಕಿರಿಕ್ ಮಾಡಿದ್ರು, ಏನು ಮಾಡಿದ್ರು, ನಾವು ಹೇಗೆ ಅಲ್ಲಿಂದ ಬಂದ್ವಿ ಅಂತ ಹೇಳೋದನ್ನ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ನೀವು ಡೆಲ್ಲಿಯಿಂದ ಗಾಡಿ ತಗೊಳ್ಳೋರಿಗೆ ಲಾಸ್ ಅಂತ ಹೇಳ್ತಾರೆ ಕೆಲವರು. ಲಾಸ್ ಏನಿಲ್ಲ, ಲಾಭನೇ. ಹೇಗೆ ಲೆಕ್ಕ ಹಾಕಿದ್ರು ಲಾಭನೇ. ರೇಟ್ ತುಂಬ ಅಂದರೆ ತುಂಬ ಕಡಿಮೆಗೆ ಸಿಗುತ್ತೆ. ರೇಟ್ನ ವಿಚಾರದಲ್ಲೇನು ನಾವು ಮಾಡಬೇಕಾಗಿಲ್ಲ. ಬಟ್ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಯಾಕಂದ್ರೆ ನಾವು ಗಾಡಿನ ತಗೊಳ್ಳೋಕೆ ಅಂತ ಹೋಗ್ತೀವಿ, ಹೋಗೋ ಟೈಮಲ್ಲಿ ನಮ್ಮನ್ನ ಮೋಸ ಮಾಡ್ತಾರೆ ಆಯ್ತಾ. ಈಗ ನನಗೂ ಕೂಡ ಅದೇ ಅನುಭವ ಆಯಿತು. ನಾವು ಈ ಗಾಡಿ ನೋಡಿದ್ಮೇಲೆ ನನ್ನ ಇನ್ನೊಬ್ರು ಫ್ರೆಂಡ್ ಒಬ್ರು ಹೇಳಿದ್ರು, ಒಂದು ಗಾಡಿ ಇದ್ರೆ ನೋಡಿ ಅಂತ. ಯಾಕಂದ್ರೆ ನಾನು ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಮತ್ತೆ ಯೂಟ್ಯೂಬಲ್ಲಿ ಹಾಕಿದಾಗ ನನ್ನ ಹಲವು ಫ್ರೆಂಡ್ಸ್ ನೋಡಿದ್ರು, ಹಲವು ಸ್ನೇಹಿತರು ನೋಡಿಕೊಂಡು ನನಗೆ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು. ಅದರಲ್ಲಿ ನನಗೆ ಒಬ್ಬರು ಒಂದು ಗಾಡಿ ಇದ್ರೆ ಹೇಳು, ETS ಆಗ್ಬೋದು ಅಂತೇಳಿ. ಹಾಗೆ ಒಂದು ETS ನೋಡಿದೆ. ನೋಡ್ಲಿಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಇತ್ತು. ಹಾಗೆ ಈ ಗಾಡಿಗಿಂತನೂ ಲುಕ್ ಇತ್ತು ನೋಡ್ಬೇಕಂದ್ರೆ, ಫ್ರಂಟ್ ಅದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೋವಂಥದ್ದೆಲ್ಲ ಅದು ತುಂಬ ಚೆನ್ನಾಗೇ ಇತ್ತು. ಬಟ್ ಏನಂದರೆ ಗಾಡಿ ಹತ್ತಿರಕ್ಕೆ ಬಂದಾಗ ಇಂಜಿನ್ ಶಬ್ದ ಆಗಿರ್ಬೋದು, ಇಂಜಿನಲ್ಲಿ ಆಯಿಲ್ ರಿಟರ್ನ್ ಬರುವಂಥದ್ದಾಗಿರ್ಬೋದು, ಅಂದರೆ ಈ ರೀತಿಯ ಹಲವು ಕಂಪ್ಲೇಂಟ್ಸ್ ಇತ್ತು ಅದರಲ್ಲಿ. ಜೊತೆಗೆ ಪೈಂಟ್ ಎಲ್ಲ ಅಲ್ಲಿಂದ ಅಲ್ಲಿಗೆ ಟಚ್ ಅಪ್ ಮಾಡಿರುವಂಥದ್ದು ಕ್ಲೀನಾಗಿ ಕಾಣ್ತದೆ. ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡ್ಬೇಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದಕ್ಕಾಗಿ ನಾವು ಆ ಗಾಡಿನ ನೋಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಬಟ್ ನೋಡ್ಬೇಕಂದ್ರೆ ಅದು ಫುಲ್ ಹೋಗಿತ್ತು. ಆದ ಕಾರಣ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಒಂದೇ ಗಾಡಿನ ಇಟ್ಕೊಂಡು ಬಂದ್ವಿ. ಇಲ್ಲಾಂದ್ರೆ ಆ ಗಾಡಿನ ತೆಗೆದು ನಾವು ಕಾರ್ಗೆ ಕೂಡ ಹಾಕ್ತಾ ಇದ್ವಿ. ಇನ್ನು ಅದ್ರ ಬಗ್ಗೆ ಕೂಡ ಎಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಡೆಲ್ಲಿಯಿಂದ ಗಾಡಿ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದ್ದರೆ ಆರಾಮವಾಗಿ ಡೆಲ್ಲಿಯಿಂದ ಗಾಡಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ. ನಾವು ಇವಾಗ ಡೆಲ್ಲಿಯಿಂದ ಪರ್ಚೇಸ್ ಮಾಡಿದ್ದೀವಿ ಆಲ್ರೆಡಿ. ಇದು NOC ಕೂಡ ಹಾಗೆ, ಡೀಲರ್ ಆದ ಕಾರಣ ಏನೂ ಪ್ರಾಬ್ಲಮ್ ಇಲ್ಲ. NOC ಇದು ಕೂಡ NOCಗೆ ನಾವು ಅಪ್ಲೈ ಮಾಡಿರುವಂಥದ್ದು ನಮಗೆ ಅಂದರೆ ಅಲ್ಲಿಂದ ಸ್ಲಿಪ್ ಕೊಡ್ತಾರೆ, ಅಕ್ನಾಲಜ್ಮೆಂಟ್ ಕೊಡ್ತಾರೆ, ಅದನ್ನು ಹಿಡ್ಕೊಂಡು ಬಂದಿದ್ದೀವಿ ಲೈನಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಹೇಳಿ. ಹಾಗೆ ನಾನು ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಏನೆಲ್ಲ ವಿಚಾರಗಳನ್ನು ಹೇಳಿದ್ದೀನಿ, ನಿಮಗೂ ಕೂಡ ಆರಾಮವಾಗಿ ಡೆಲ್ಲಿಯಿಂದ ಗಾಡಿನ ತರ್ಬೋದು. ಊರಲ್ಲಿ ಡಬಲ್ ಡಬಲ್ ರೇಟ್ ಕೊಟ್ಟು ಊರಿಂದ ಗಾಡಿ ತಗೊಳ್ಳೋದಕ್ಕಿಂತ ಡೆಲ್ಲಿಯಿಂದ ಚೆನ್ನಾಗಿರುವಂಥ ಗಾಡಿ. ಕೆಲವರು ಕೇಳ್ತಾರೆ, ಊರು ಡೆಲ್ಲಿಗೆ ಹೋದರೆ ಗಾಡಿ ಚೆನ್ನಾಗಿ ಇರುತ್ತಾ, ಇಲ್ಲಾಂದರೆ ಹುಡುಕ್ಬೇಕಾ? ನಾನು ಹೇಳುವಂಥದ್ದು ತುಂಬ ಹುಡುಕುವಂಥ ಅವಶ್ಯಕತೆ ಏನು ಬರೋದಿಲ್ಲ. ನಿಮಗೆ ಕರೋಲ್ ಬಾಗ್ ಆಗಿರ್ಬೋದು, ರೋಹಿಣಿ ಸೆಕ್ಟರ್ ಆಗಿರ್ಬೋದು, ಈ ರೀತಿಯ ಹಲವು ಪ್ರದೇಶಗಳಿವೆ. ಈ ಬೇರೆ ಬೇರೆ ಪ್ರದೇಶಗಳಲ್ಲಿ ಹಲವಾರು ಡೀಲರ್ಗಳಿದ್ದಾರೆ. ಈ ರೀತಿಯ ಡೀಲರ್ಗಳ ಹತ್ರ ಹೋದರೆ ನಿಮಗೆ ಅವರು ಬೇರೆ ಬೇರೆ ಗಾಡಿಗಳನ್ನ ತೋರಿಸ್ತಾರೆ. ನಿಮಗೆ ಇಷ್ಟ ಆಗಿರುವಂಥ ಗಾಡಿನ ಅದೇ ಆಗಬೇಕು ಇದಾಗಬೇಕು ಅಂತ ಅವ್ರು ಯಾವುದೇ ಗಾಡಿನ ಅವರು ಫೋರ್ಸ್ ಮಾಡೋದಿಲ್ಲ. ನಿಮಗೆ ಇಷ್ಟ ಆಯ್ತಾ ಗಾಡಿ ತಗೋಬಹುದು, ಯಾರನ್ನು ಕೂಡ ಅವರು ಫೋರ್ಸ್ ಮಾಡೋದಿಲ್ಲ. ಯಾಕಂದರೆ ಅವರಿಗೆ ಯಾವ ಗಾಡಿ ಮಾರಿದ್ರು ಅವರಿಗೆ ಕಮಿಷನ್ ಸಿಗುತ್ತೆ. ಆದ ಕಾರಣ ಅವರು ಯಾವುದೇ ಗಾಡಿನ ಫೋರ್ಸ್ ಮಾಡೋದಿಲ್ಲ. ಹಾಗೆ ನಿಮಗೆ ಇಷ್ಟ ಆದರೆ ಗಾಡಿನ ಅಲ್ಲಿಂದ ತಗೋಬಹುದು, ಕಮಿಷನ್ ಸಿಗುತ್ತೆ ಅವರಿಗೆ. ಅದಕ್ಕಾಗಿ ಅವರು ನಮಗೆ ಚೆನ್ನಾಗಿರೋ ಗಾಡಿನೇ ರೆಡಿ ಮಾಡಿ ಕೊಡ್ತಾರೆ ಅಂತ ಹೇಳುವಂಥ ನಂಬಿಕೆ ನನಗೂ ಸಿಕ್ಕಿದೆ. ನೀವೇನಾದರೂ ಗಾಡಿ ತಗೊಳ್ಳೋಂಥ ಯೋಚನೆ ಇದ್ದರೆ ಆರಾಮವಾಗಿ ಹೋಗ್ಬೋದು. ನೀವೇನಾದರೂ ಡೆಲ್ಲಿಯಿಂದ ಗಾಡಿಯನ್ನು ತಂದಿದ್ರೆ ನೀವು ಹೇಗೆ ತಂದ್ರಿ, ಎಷ್ಟು ಪ್ರೈಸು ಕೊಟ್ರಿ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.